ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ. ನಾವು ಚಿತ್ರದುರ್ಗ ಪಾಳೆಗಾರರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಈ ಒಂದು 12ನೇ ಅವಧಿಯಲ್ಲಿ ಚಿತ್ರದುರ್ಗ ಪಾಳೆಗಾರರ ಸಾಂಸ್ಕೃತಿಕ ಕೊಡುಗೆಗಳನ್ನು ಗಮನಿಸೋಣಂತೆ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಚಿತ್ರದುರ್ಗ ಪಾಳೆಗಾರರು ಧರ್ಮಕ್ಕೆ ನೀಡಿದ ಕೊಡುಗೆಗಳನ್ನು ಗುರುತಿಸೋದಾದರೆ, ಇವರು ವೀರಶೈವ ಧರ್ಮದ ಪೋಷಕರಾಗಿದ್ದರು. ಅದಕ್ಕೆ ಸಾಕ್ಷಿ ಭರಮಣ್ಣ ನಾಯಕನ ಅವಧಿಯಲ್ಲಿ ಕೋಟೆಯಲ್ಲಿ ನಿರ್ಮಾಣ ಆದಂತಹ 360 ಅಂಕಣಗಳ ಅಂಕಣಿ ಮಠ, ಅಂಕಲಿ ಮಠ ಆಗಿದೆ. ಇವರು ಇಂದು ಚಿತ್ರದುರ್ಗದಲ್ಲಿರ್ತಕ್ಕಂತಹ ಮುರುಘಾ ಮಠಕ್ಕೆ ಚಿತ್ರದುರ್ಗ ನಗರದ ಹೊರವಲಯದಲ್ಲಿ ಭೂಮಿಯನ್ನು ಸಹ ದಾನ ಮಾಡಿದ್ದನ್ನು ನಾವು ಕಾಣಬಹುದು. ಅದರ ಜೊತೆಗೆ ಎರಡನೇ ಮುರುಘಾ ಶಾಂತವೀರ ಸ್ವಾಮಿಗಳು ಈ ಚಿತ್ರದುರ್ಗ ಪಾಳೆಗಾರರ ಗುರುಗಳಾಗಿದ್ದರು. ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಅವಧಿಯಲ್ಲಿ ಈ ಒಂದು ಅಂಕಲಿ ಮಠ ನಿರ್ಮಾಣ ಆಗಿದ್ದನ್ನು ನಾವು ಕಾಣ್ತೇವೆ. ಅದರ ಜೊತೆಗೆ ಚಿತ್ರದುರ್ಗ ಮತ್ತು ಸುತ್ತಮುತ್ತಲ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯಗಳನ್ನು ಮತ್ತು ಈ ಪಾಳೆಗಾರರು ಪೋಷಣೆ ನೀಡಿರ್ತಕ್ಕಂಥ ಸ್ಥಳಗಳನ್ನು ನಾವು ಗಮನಿಸಿದಾಗ ಈ ಒಂದು ಸ್ಥಳದಲ್ಲಿ ವೈಷ್ಣವ ಮತ್ತು ಶಕ್ತಿ ಪಂಥಗಳು ಸಹ ಅಸ್ತಿತ್ವದಲ್ಲಿದ್ದನ್ನು ಕಾಣ್ಬೋದು. ಕೋಟೆ ಒಳಗಡೆ ಇರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಾಲಯ ಮತ್ತು ಚಿತ್ರದುರ್ಗದ ತುರ್ನೂರು ರಸ್ತೆಯಲ್ಲಿರ್ತಕ್ಕಂಥ ವೆಂಕಟೇಶ್ವರ ದೇವಾಲಯಗಳು, ಇವಕ್ಕೆ ಭರಮಣ್ಣ ನಾಯಕನ ಕಾಲದಲ್ಲಿ ದಾನಗಳನ್ನು ನೀಡಿದ ಶಾಸನಗಳನ್ನು ನಾವು ಈಗಲೂ ಸಹ ಕಾಣಬಹುದಾಗಿದೆ. ಅದೇ ರೀತಿ ಶಕ್ತಿ ದೇವತೆಗಳ ಆರಾಧನೆ ಚಿತ್ರದುರ್ಗ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿತ್ತು ಮತ್ತು ಚಿತ್ರದುರ್ಗದ ಅರಸರು ಈ ಶಕ್ತಿ ದೇವತೆಗಳಿಗೆ ದೇವಾಲಯಗಳನ್ನು ನಿರ್ಮಾಣ ಮಾಡಿರುವುದು ಹಾಗೂ ಅವುಗಳ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡುವುದನ್ನು ನಾವು ಕಾಣಬಹುದಾಗಿದೆ. ಉಚ್ಚಂಗಿ ಯಲ್ಲಮ್ಮ, ಉತ್ಸವಾಂಬ, ಬರಗೇರಬ್ಬ, ಬನಶಂಕರಿ, ಏಕನಾಥೇಶ್ವರಿ, ಹಿಡಿಂಬೇಶ್ವರ ಈ ರೀತಿ ದೇವರುಗಳಿಗೆ ಪೋಷಣೆ ಇದು ದೇವಾಲಯಗಳನ್ನು ಪುನರುಜ್ಜೀವನಗೊಳಿಸೋದು ಮತ್ತು ನಿರ್ಮಾಣ ಮಾಡಿರೋದನ್ನ ನಾವು ಗಮನಿಸಬಹುದಾಗಿದೆ. ಒಟ್ಟಿನಲ್ಲಿ ಚಿತ್ರದುರ್ಗದ ಪಾಳೆಗಾರರು ವೀರಶೈವ ಧರ್ಮದ ಪೋಷಕರಾಗಿದ್ದರು ಮತ್ತು ಶಾಕ್ತ ಪಂಥದ ದೇವಾಲಯಗಳನ್ನು ಹೆಚ್ಚಾಗಿ ನಿರ್ಮಾಣ ಮಾಡಿದ್ರು ಅನ್ನೋ ಅಭಿಪ್ರಾಯಕ್ಕೆ ಬರಬಹುದಾಗಿದೆ. ನಂತರದಲ್ಲಿ ಚಿತ್ರದುರ್ಗದ ಪಾಳೆಗಾರರ ಕಾಲದ ವಾಸ್ತುಶಿಲ್ಪವನ್ನು ಗಮನಿಸೋಣಂತೆ. ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ಪಾಳೆಗಾರರ ಅವಧಿಯಲ್ಲಿ ಸಾಕಷ್ಟು ವಿಶಾಲವಾಗಿ ಮತ್ತು ವಿಸ್ತಾರವಾಗಿ ನಿರ್ಮಾಣ ಆಯಿತು. ಇದು ಮೂಲತಃ ರಾಷ್ಟ್ರಕೂಟರ ಅವಧಿಯಲ್ಲಿ ನಿರ್ಮಾಣವಾದಂತಹ ಕೋಟೆ. ಆದರೆ ನಂತರ ದಿನಗಳಲ್ಲಿ ಇದು ರಾಷ್ಟ್ರಕೂಟರು, ನಂತರ ಕಲ್ಯಾಣಿ ಚಾಲುಕ್ಯರು, ಅದರ ನಂತರ ಹೊಯ್ಸಳರು, ವಿಜಯನಗರ ಅರಸರು, ಈ ರೀತಿ ಆಯಾ ರಾಜರ ಅವಶ್ಯಕತೆಗೆ ತಕ್ಕಂತೆ ಇದು ಬಲಪಡಿಸ್ಕೊಳ್ತಾ ಬರ್ತಾ ಇತ್ತು. ಆದರೆ ಮತ್ತಿ ತಿಮ್ಮಣ್ಣ ನಾಯಕನಿಂದ ಐದನೇ ಮದಕರಿ ನಾಯಕನವರೆಗೆ ಎಲ್ಲ ಅರಸರು ಸಹ ಈ ಒಂದು ಕೋಟೆಯನ್ನು ಬಲಪಡಿಸಿರುವುದನ್ನು ನಾವು ಗಮನಿಸಬಹುದಾಗಿದೆ. ಇಂದಿನ ಏಳು ಸುತ್ತಿನ ಕೋಟೆ ಅನ್ನೋ ಪ್ರಸಿದ್ಧಿ ಮತ್ತು ಪ್ರಖ್ಯಾತಿ ಬರೋದಕ್ಕೆ ಕಾರಣ ಈ ಎಲ್ಲ ಪಾಳೆಗಾರರು ಈ ಕೋಟೆಯನ್ನು ಬಲಪಡಿಸಿದ್ದು ಮತ್ತು ವಿಸ್ತರಿಸಿದ್ದು ಅಂದರೂ ಸಹ ತಪ್ಪಾಗಲಾರದು. ಈ ಕೋಟೆಯ ಮೇಲ್ಭಾಗದ ಗುಡ್ಡಗಳ ಮೇಲ್ಭಾಗದಲ್ಲಿ ಒಟ್ಟು 7 ಗುಡ್ಡಗಳನ್ನು ನಾವು ಕಾಣ್ಬೋದು ಚಿತ್ರದುರ್ಗ ಕೋಟೆಯಲ್ಲಿ. ಇದು ಗಿರಿದುರ್ಗನೂ ಹೌದು, ವನದುರ್ಗನೂ ಹೌದು ಮತ್ತು ಜಲದುರ್ಗನೂ ಹೌದು. ಕೋಟೆಯ ಸುತ್ತ ಕಂದಕವನ್ನು ಏರ್ಪಡಿಸಿ ನೀರನ್ನು ತುಂಬಿಸಲಾಗ್ತಾ ಇತ್ತು. ಅದೇ ರೀತಿ ಗುಡ್ಡಗಳಲ್ಲಿ ಇದು ನಿರ್ಮಾಣ ಆಗಿದೆ. ಮತ್ತು ಚಿತ್ರದುರ್ಗದ ಈ ಒಂದು ಪ್ರದೇಶದಲ್ಲಿ ಅರಣ್ಯ ಪ್ರದೇಶ ಸಾಕಷ್ಟು ಇರೋದ್ರಿಂದ ಇದು ಅರಣ್ಯ ಪ್ರದೇಶದ ಗುಡ್ಡನೂ ಹೌದು ಮತ್ತು ಬೆಟ್ಟದ ಮೇಲಿನ ದುರ್ಗನೂ ಹೌದು ಮತ್ತು ನೀರಿನಿಂದ ರಕ್ಷಿತವಾದಂತಹ ಕೋಟೆಯು ಸಹ ಹೌದಾಗಿದೆ. ಶತ್ರುಗಳ ಮೇಲೆ ಕಣ್ಣಿಡೋದಕ್ಕೆ ಮತ್ತೆ ಶತ್ರುಗಳ ಮೇಲೆ ದಾಳಿ ಮಾಡೋದಕ್ಕೆ ಕೆಲವು ಬತೇರಿಗಳನ್ನು ನಿರ್ಮಾಣ ಮಾಡೋದು ನಾವು ಕಾಣ್ಬೋದು. ಒಟ್ಟು 14 ಬತೇರಿಗಳು ಪ್ರಮುಖವಾಗಿರೋದನ್ನ ನಾವಿಲ್ಲಿ ಗಮನಿಸ್ತೇವೆ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿರುವು ತುಪ್ಪದ ಕೊಳ, ಕಹಳೆ ಬತೇರಿ ಪಶ್ಚಿಮ ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ ಲಾಲ್ ಬತೇರಿ ಮತ್ತು ಜಂಡಾ ಬತೇರಿಗಳು ಅತ್ಯಂತ ಪ್ರಮುಖವಾದಂಥವು. ಪ್ರತಿಯೊಂದು ಕೋಟೆಯ ಪ್ರತಿಯೊಂದು ಸುತ್ತಿಗೂ ಸಹ ಒಂದು ಬಾಗಿಲು ನಿರ್ಮಾಣ ಆಗಿದೆ. ಈ ಬಾಗಿಲುಗಳಿಗೆ ಒಂದೊಂದು ಬಾಗಿಲಿಗೆ ಒಂದೊಂದು ಹೆಸರುಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಪ್ರಮುಖವಾಗಿರುವು ಕಾಮನ ಬಾಗಿಲು, ಇಂದಿನ ಚಿತ್ರದುರ್ಗ ಕೋಟೆಯ ಪ್ರವೇಶ ದ್ವಾರ ಆಗಿರ್ತಕ್ಕಂಥ ಕಾಮನ ಬಾಗಿಲು. ಅದರ ಹೊರಗಿನ ಕೋಟೆಯ ಎರಡು ಪ್ರಮುಖ ಬಾಗಿಲುಗಳು ರಂಗಯ್ಯನ ಬಾಗಿಲು, ಪೂರ್ವ ದಿಕ್ಕಿನ ಬಾಗಿಲು ಮತ್ತು ಉತ್ತರ ದಿಕ್ಕಿನ ಆನೆ ಬಾಗಿಲು, ಮತ್ತು ಒಳಗಡೆ ಮೂರನೇ ಸುತ್ತಿನಲ್ಲಿರ್ತಕ್ಕಂತಹ ಗಾರೆ ಬಾಗಿಲು ಮತ್ತು ನಾಲ್ಕನೇ ಸುತ್ತಿನಲ್ಲಿರ್ತಕ್ಕಂಥ ಜಾಗಟೆ ಬಾಗಿಲುಗಳು ಪ್ರಮುಖವಾಗಿರೋ ಬಾಗಿಲುಗಳಾಗಿವೆ. ಇನ್ನು ಚಿತ್ರದುರ್ಗದಲ್ಲಿ ನೀರನ್ನು ಹಿಡಿದಿರ್ತಕ್ಕಂಥ ಒಂದು ಇಂಜಿನಿಯರಿಂಗ್ ವ್ಯವಸ್ಥೆ ಅದು ಅತ್ಯಂತ ಅದ್ಭುತವಾಗಿರೋದನ್ನ ನಾವು ಗಮನಿಸಬಹುದು. ಚಿತ್ರದುರ್ಗದ ಬೆಟ್ಟದಲ್ಲಿ ಅತ್ಯಂತ ಎತ್ತರದಲ್ಲಿರ್ತಕ್ಕಂಥ ಹೊಂಡ ಅಂದ್ರೆ ಅದು ಗೋಪಾಲಸ್ವಾಮಿ ಹೊಂಡ. ಈ ಗೋಪಾಲಸ್ವಾಮಿ ಹೊಂಡದಿಂದ ಹರಿದಂತಹ ನೀರು ಅಕ್ಕ ಮತ್ತು ತಂಗಿ ಹೊಂಡಕ್ಕೆ ಬಂದು ಸೇರುತ್ತೆ. ಅದರ ಕೆಳಗಡೆ ಇರ್ತಕ್ಕಂಥ ಅಕ್ಕ ತಂಗಿ ಹೊಂಡಕ್ಕೆ ಸೇರುತ್ತೆ. ಈ ಎರಡು ಹೊಂಡಗಳು ಅಲ್ಲಿಂದ ನಂತರದಲ್ಲಿ ದಾಟಿದ್ದು ಅದು ತಣ್ಣೀರು ಬಾವಿಯ ಮುಖಾಂತರ ಓಬವ್ವನ ಕಿಂಡಿಯನ್ನ ದಾಟಿ ಒಂದು ದಿಕ್ಕಿನಲ್ಲಿ ಅದು ಬರಗೇರಮ್ಮ ದೇವಸ್ಥಾನದ ಸಮೀಪ ಇರ್ತಕ್ಕಂಥ ಸಿಹಿನೀರು ಹೊಂಡಕ್ಕೆ ಸೇರುತ್ತೆ. ಸಿಹಿನೀರು ಹೊಂಡದಿಂದ ಅಂದ್ರೆ ನಾವು ಬೆಟ್ಟದ ಮೇಲೆ ಕಾಮನಬಾವಿ ಹೊಂಡ, ಗೋಪಾಲಸ್ವಾಮಿ ಹೊಂಡ, ಅಕ್ಕ ತಂಗಿ ಹೊಂಡಗಳನ್ನ ಕಾಣ್ಬೋದು. ಇನ್ನು ಇಂದಿನ ಚಿತ್ರದುರ್ಗ ನಗರದಲ್ಲಿ ಹೊಳಲ್ಕೆರೆ ರಸ್ತೆಯಲ್ಲಿ ಸಿಹಿನೀರು ಹೊಂಡ ಮತ್ತು ನಗರದ ಮಧ್ಯಭಾಗದಲ್ಲಿ ಸಂತೆ ಹೊಂಡಗಳನ್ನು ಕಾಣಬಹುದು. ತುರ್ನೂರು ರಸ್ತೆಯಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಪುಷ್ಕರಣಿಯನ್ನ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಚಿತ್ರದುರ್ಗದ ಚಳ್ಳಕೆರೆ ರಸ್ತೆಯಲ್ಲಿ ಕೆಂಚಮಲ್ಲಪ್ಪ ಕಲ್ಯಾಣಿಯನ್ನ ನಿರ್ಮಾಣ ಮಾಡೋದನ್ನು ನಾವು ಕಾಣ್ತೇವೆ. ಇವು ಚಿತ್ರದುರ್ಗ ನಗರದಲ್ಲಿರ್ತಕ್ಕಂಥ ಪ್ರಮುಖ ಹೊಂಡಗಳಾದವು. KSRTC ಸರ್ಕಾರಿ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಮತ್ತೊಂದು ಪ್ರಮುಖ ಹೊಂಡ ಇದೆ. ಅದರಲ್ಲಿ ಈಗ ನೀರು ಅಷ್ಟೊಂದು ಇಲ್ಲದೆ ಇರೋದನ್ನ ನೋಡ್ತಾರೆ. ಇದು ಒಂದು ಇಂಜಿನಿಯರಿಂಗ್ ಅದ್ಭುತ ಅಂತ ನಾವು ಯಾಕೆ ಹೇಳ್ತೀವಿ ಅಂತಂದ್ರೆ, ಗೋಪಾಲಸ್ವಾಮಿ ಬೆಟ್ಟದಿಂದ ಬಂದಂತಹ ನೀರು ಅಕ್ಕ ತಂಗಿ ಹೊಂಡ ದಾಟಿ ಹೊರಗೆ ಹೋಗುವ ಕಿಂಡಿಯ ಮುಖಾಂತರ ಹೊರಗಡೆ ಹೋಗೋದು ಮಾತ್ರ ನಮಗೆ ಕಾಣುತ್ತೆ. ಆದ್ರೆ ಸಿಹಿನೀರು ಹೊಂಡದವರೆಗೆ ಹೋಗೋ ನೀರನ್ನು ನಾವು ಗುರುತಿಸಬಹುದು. ಸಿಹಿನೀರು ಹೊಂಡದಿಂದ ಸಂತೆ ಹೊಂಡಕ್ಕೆ ಹೋಗ್ತಕ್ಕಂಥ ನೀರು ಅದು ಸಂಪೂರ್ಣ ಭೂಗತವಾಗಿ ಹೋಗುತ್ತೆ. ಈಗಲೂ ಸಹ ಕೆಲವು ಕಡೆ ಮನೆಗಳನ್ನ ನಿರ್ಮಾಣ ಮಾಡಬೇಕು, ಈ ಒಂದು ಪ್ರದೇಶದಲ್ಲಿ ಮನೆ ನಿರ್ಮಾಣ ಮಾಡಬೇಕಾದ್ರೆ ಇಟ್ಟಿಗೆಗಳಿಂದ, ಭೂಮಿಯ ಒಳಗಡೆ ಇಟ್ಟಿಗೆಗಳಿಂದ ಪೈಪ್ನ ರೀತಿಯಲ್ಲಿ ಕಟ್ಟಿರ್ತಕ್ಕಂಥ ಕಾಲುವೆ ಇರೋದನ್ನ ಗಮನಿಸಬಹುದಾಗಿದೆ. ಈ ರೀತಿ ನೀರಿನ ಒಳಗಡೆ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ, ಒಂದು ಹೊಂಡದಿಂದ ಇನ್ನೊಂದು ಹೊಂಡಕ್ಕೆ ನೀರು ಸುಗಮವಾಗಿ ಸಾಗೋದಕ್ಕೆ ಭೂಗತ ಕಾಲುವೆಗಳನ್ನ ನಿರ್ಮಾಣ ಮಾಡಿದಂತಹ ಒಂದು ಅದ್ಭುತ ಇವರ ಕಾಲದಲ್ಲಾಗಿದ್ದನ್ನ ನಾವು ಗಮನಿಸಬಹುದು. ಹೀಗಾಗಿ ಇದನ್ನು ಸಹ ಒಂದು ವಾಸ್ತುಶಿಲ್ಪದ ಪ್ರಕಾರ ಅಂತಂದ್ರೆ ನಾವಿಲ್ಲಿ ಪರಿಗಣಿಸಬಹುದಾಗಿದೆ. ನಂತರ ಪಾಳೆಗಾರರ ಅವಧಿಯಲ್ಲಿ ಸಾಕಷ್ಟು ದೇವಾಲಯಗಳು ನಿರ್ಮಾಣ ಆದವು ಮತ್ತು ಹಲವಾರು ದೇವಾಲಯಗಳು ಪುನರುಜ್ಜೀವನಗೊಂಡವು. ಈ ಒಂದು ಅವಧಿಯ ವಾಸ್ತುಶಿಲ್ಪವನ್ನು ನಾವು ವಿಜಯನಗರೋತ್ತರ ವಾಸ್ತುಶೈಲಿ ಅಂತ ಗುರುತಿಸ್ತೇವೆ. ವಿಜಯನಗರೋತ್ತರ ವಾಸ್ತುಶೈಲಿಯ ಪ್ರಮುಖ ಅಂಶಗಳೆಂದರೆ ಚಿಕ್ಕದಾದಂತಹ ಗರ್ಭಗುಡಿ. ಈ ಗರ್ಭಗುಡಿಗೆ ಪ್ರದಕ್ಷಿಣಾ ಪಥ ಇರಲ್ಲ, ಗರ್ಭಗುಡಿಯ ಸುತ್ತ ಪ್ರದಕ್ಷಿಣಾ ಪಥ ಇರಲ್ಲ. ಚಿಕ್ಕದಾದ ಗರ್ಭಗುಡಿ, ಅದು ನೇರವಾಗಿ ಹೊರಗಡೆ ಗೋಡೆ ಆಗಿರುತ್ತೆ. ಗರ್ಭಗುಡಿಯ ಮುಂದೆ ಒಂದು ಚಿಕ್ಕ ಕೊಠಡಿ ಅಥವಾ ಒಂದು ಚಿಕ್ಕ ಮಂಟಪ ಮಾತ್ರ ಇರುತ್ತೆ. ನವರಂಗ, ಸುಖನಾಸಿ ಈ ರೀತಿ ಅತ್ಯಂತ ವಿಶಾಲವಾದಂತಹ ದೇವಾಲಯಗಳು ನಿರ್ಮಾಣ ಆಗಲಿಲ್ಲ. ಸರಳವಾದಂತಹ ದೇವಾಲಯಗಳು ನಿರ್ಮಾಣ ಆದವು. ದೇವಾಲಯಗಳ ಗೋಡೆಗಳ ಮೇಲೆ ಮತ್ತೆ ಕಂಬಗಳ ಮೇಲೆ ಉಬ್ಬು ಶಿಲ್ಪಗಳನ್ನ ಕೆತ್ತಲಾಗಿದೆ ಮತ್ತು ಬಳಕೆ ಮಾಡಿರ್ತಕ್ಕಂಥದ್ದು ಈ ಒಂದು ಸ್ಥಳೀಯವಾಗಿ ಸಿಗ್ತಕ್ಕಂಥ ಒರಟು ಕಲ್ಲುಗಳನ್ನ. ದೇವಾಲಯದ ಗರ್ಭಗುಡಿಯ ಮೇಲೆ ಮತ್ತೆ ಪ್ರವೇಶ ದ್ವಾರದ ಮೇಲೆ ದ್ರಾವಿಡ ಶೈಲಿಯ ಗೋಪುರಗಳನ್ನ ನಿರ್ಮಾಣ ಮಾಡೋದು ನೋಡ್ಬೋದು. ಪ್ರವೇಶ ದ್ವಾರಗಳು ಬಹುತೇಕ ದೇವಾಲಯಗಳಿಗೆ ಕಂಡುಬರಲ್ಲ. ಆದರೆ ಪ್ರಮುಖ ದೇವಾಲಯಗಳಾಗಿರ್ತಕ್ಕಂತಹ ಸಂಪಿಗೆ ಸಿದ್ದೇಶ್ವರ, ಏಕನಾಥೇಶ್ವರಿ, ಮತ್ತೆ ಉಚ್ಚಂಗಿ ಯಲ್ಲಮ್ಮ, ಈ ವೆಂಕಟೇಶ್ವರ ದೇವಾಲಯ, ನೀಲಕಂಠೇಶ್ವರ ದೇವಾಲಯ, ಈ ಕೆಲವು ದೇವಾಲಯಗಳಿಗೆ ಗೋಪುರ ಅಂದ್ರೆ ಗರ್ಭಗುಡಿಯ ಮೇಲಿನ ಗೋಪುರ ದ್ರಾವಿಡ ಶೈಲಿಯಲ್ಲಿರುವುದನ್ನ ನಾವು ಗಮನಿಸಬಹುದಾಗಿದೆ. ಪಾಳೆಗಾರರ ಅವಧಿಯಲ್ಲಿ ನಿರ್ಮಾಣ ಆದಂತಹ ಮತ್ತು ಪುನರುಜ್ಜೀವನಗೊಂಡಂತಹ ಪುನರ್ನಿರ್ಮಾಣ ಆದಂತಹ ಕೆಲವು ಪ್ರಮುಖ ದೇವಾಲಯಗಳೆಂದರೆ ಚಿತ್ರದುರ್ಗ ಕೋಟೆಯ ಬೆಟ್ಟದಲ್ಲಿರ್ತಕ್ಕಂಥ ಹಿಡಿಂಬೇಶ್ವರ ದೇವಾಲಯ, ಸಂಪಿಗೆ ಸಿದ್ದೇಶ್ವರ, ಏಕನಾಥೇಶ್ವರಿ, ಬನಶಂಕರಿ, ಗೋಪಾಲಕೃಷ್ಣ, ಪಂಚಲಿಂಗೇಶ್ವರ, ಸಾನಂದ ಗಣಪತಿ ಮತ್ತು ಉಮಾಮಹೇಶ್ವರ ದೇವಾಲಯಗಳು. ಅದರ ಜೊತೆ ಕರವರ್ತಿ ಈಶ್ವರ ಮುಂತಾದ ದೇವಾಲಯಗಳನ್ನು ನಾವು ಬೆಟ್ಟದ ಮೇಲೆ ಕಾಣಬಹುದಾಗಿದೆ. ಇದರಲ್ಲಿ ಏಕನಾಥೇಶ್ವರಿ ದೇವಿ ಇದು ಚಿತ್ರದುರ್ಗ ಪಾಳೆಗಾರರ ಮನೆ ದೈವ ಅಂತೇಳಿ ಹೆಸರಾಗಿತ್ತು. ಚಿತ್ರದುರ್ಗ ಪಾಳೆಗಾರರು ಏಕನಾಥೇಶ್ವರ ದೇವಿಯ ಪರಮ ಭಕ್ತರಾಗಿದ್ದರು. ಹೀಗಾಗಿ ಬಹುತೇಕ ಮತ್ತಿ ತಿಮ್ಮಣ್ಣ ನಾಯಕನಿಂದ ಐದನೇ ಮದಕರಿ ನಾಯಕನವರೆಗೆ ಪ್ರತಿಯೊಬ್ಬ ಅರಸರ ಅವಧಿಯಲ್ಲಿಯೂ ಏಕನಾಥೇಶ್ವರಿ ದೇವಾಲಯದಲ್ಲಿ ಯಾವುದಾದ್ರೂ ಒಂದು ರೀತಿಯ ಪುನರ್ನಿರ್ಮಾಣ ಅಥವಾ ವಿಸ್ತರಣಾ ಕಾರ್ಯ ಆಗಿರೋದನ್ನ ನಾವು ಕಾಣಬಹುದಾಗಿದೆ. ಇನ್ನು ಚಿತ್ರದುರ್ಗ ನಗರದಲ್ಲಿ ಕಂಡು ಬರ್ತಕ್ಕಂಥ ಪಾಳೆಗಾರರ ಕಾಲದಲ್ಲಿ ನಿರ್ಮಾಣ ಆದಂತಹ ಪ್ರಮುಖ ದೇವಾಲಯಗಳು ಉಚ್ಚಂಗಿ ಯಲ್ಲಮ್ಮ, ಬರಗೇರಮ್ಮ ಮತ್ತು ವೆಂಕಟೇಶ್ವರ ದೇವಾಲಯ ಹಾಗೂ ನೀಲಕಂಠೇಶ್ವರ ದೇವಾಲಯಗಳು ಇವರ ಅವಧಿಯಲ್ಲಿ ನಿರ್ಮಾಣ ಆದಂಥವು. ಚಿತ್ರದುರ್ಗ ನಗರದಿಂದ ಹೊರಗಡೆ ಇರ್ತಕ್ಕಂಥ ದೇವಾಲಯಗಳ ಪೈಕಿ ಹೊಳಲ್ಕೆರೆಯಲ್ಲಿರ್ತಕ್ಕಂಥ ಸುಮಾರು 16-17 ಅಡಿ ಎತ್ತರ ಇರ್ತಕ್ಕಂಥ ಬಯಲು ಗಣಪತಿ ವಿಗ್ರಹ ಅದು ಪ್ರಮುಖವಾದಂತಹ ರಚನೆ ಆಗಿದೆ. ಅದರ ಜೊತೆಗೆ ನೀರ್ತಡಿಯ ರಂಗನಾಥ ದೇವಾಲಯ, ಬಿಳಿಚೋಡು ಮತ್ತು ಅಣಜೆಯಲ್ಲಿರ್ತಕ್ಕಂಥ ದೇವಾಲಯಗಳು, ಹೊಳಲ್ಕೆರೆಯ ವೆಂಕಟೇಶ್ವರ ದೇವಾಲಯ, ಈ ರೀತಿ ಹಲವಾರು ದೇವಾಲಯಗಳನ್ನು ಈ ಅವಧಿಯಲ್ಲಿ ನಿರ್ಮಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಮತ್ತೊಂದು ಪ್ರಮುಖ ಕೊಡುಗೆ, ಚಿತ್ರದುರ್ಗ ಪಾಳೆಗಾರರ ಅತ್ಯಂತ ಪ್ರಮುಖ ಕೊಡುಗೆ ಅದು ಕೆರೆಗಳನ್ನು ಮತ್ತು ಗ್ರಾಮಗಳನ್ನು ನಿರ್ಮಾಣ ಮಾಡಿದ್ದು. ಈ ಕೆರೆ ಮತ್ತು ಗ್ರಾಮಗಳ ನಿರ್ಮಾಣದ ಹಿಂದಿನ ಮೂಲಭೂತ ಉದ್ದೇಶ ಇದ್ದಿದ್ದು ಕೃಷಿ ಭೂಮಿಯನ್ನ ಹೆಚ್ಚು ಮಾಡೋದು. ಕೃಷಿ ಭೂಮಿಯನ್ನು ಹೆಚ್ಚು ಮಾಡಿ ನೀರಾವರಿ ಸೌಲಭ್ಯವನ್ನು ಕಲ್ಪಿಸುವ ಮುಖಾಂತರ ಬೆಳೆಗಳನ್ನು ಹೆಚ್ಚು ಮಾಡೋದು ಮತ್ತು ರಾಜ್ಯದ ಆದಾಯವನ್ನ ಜಾಸ್ತಿ ಮಾಡೋದು. ಇಮ್ಮಡಿ ಮದಕರಿ ನಾಯಕನ ಕಾಲದಲ್ಲಿ ರಾಜ್ಯದ ಆದಾಯ 65,000 ವರಹಗಳಿಗೆ ಏರಿತ್ತು. ಅದರ ಜೊತೆಗೆ ಅದು ಆತನ ಕೊನೆಯ ದಿನಗಳಲ್ಲಿ 1 ಲಕ್ಷ ವರಹಗಳಿಗೆ ಏರಿತು. ಈ ರೀತಿ ಚಿತ್ರದುರ್ಗ ಪಾಳೆಗಾರರು ಇಂತಹ ಬರಡು ನೆಲದಲ್ಲಿ, ಮಳೆಯ ಅಭಾವ ಇರ್ತಕ್ಕಂತಹ ಬರಡು ಭೂಮಿಯಾಗಿರೋ ಚಿತ್ರದುರ್ಗದ ಪ್ರದೇಶದಲ್ಲಿ ನೀರಾವರಿ ಕೃಷಿ ಭೂಮಿಯನ್ನ ಹೆಚ್ಚಿಸೋದಕ್ಕೆ ಹಲವಾರು ಕ್ರಮಗಳು ಕೈಗೊಂಡಿರೋದನ್ನ ನಾವು ಗಮನಿಸಬಹುದಾಗಿದೆ. ಅವುಗಳಲ್ಲಿ ಅತ್ಯಂತ ಪ್ರಮುಖ ಕ್ರಮಗಳು ಕೆರೆಗಳು ಮತ್ತು ಗ್ರಾಮಗಳನ್ನ ನಿರ್ಮಾಣ ಮಾಡಿದ್ದು. ಕೆರೆಗಳನ್ನ ನಿರ್ಮಾಣ ಮಾಡಿದಾಗ ನಾವು ಇವರ ಒಂದು ಈ ಕಾಲದ ಒಂದು ವ್ಯವಸ್ಥೆಯನ್ನ ಗಮನಿಸಬಹುದಾಗಿದೆ. ಕೆರೆಗಳಿಗೆ ಅದನ್ನು ನಿರ್ಮಾಣ ಮಾಡಿದಂತಹ ಅರಸನ ಅಥವಾ ಆತನ ತಂದೆಯ ಹೆಸರನ್ನ ಅಥವಾ ಆ ಒಂದು ಪ್ರದೇಶದ ಅಥವಾ ಆ ಒಂದು ಊರಿನ ಹೆಸರನ್ನ ಇಟ್ಟಿರೋದನ್ನ ನಾವು ಕಾಣ್ಬೋದು. ಅಥವಾ ಕೆರೆಯನ್ನ ನಿರ್ಮಾಣ ಮಾಡಿ ಆ ಕೆರೆಯ ಹೆಸರಿನಲ್ಲಿ ನಂತರ ಊರು ಬೆಳೆದಿರೋದನ್ನ ನಾವು ಕಾಣಬಹುದಾಗಿದೆ. ಅಂತ ಉದಾಹರಣೆಗಳು ಅಂದ್ರೆ ಕೋಟೆಯ ಸಮೀಪ ಇರ್ತಕ್ಕಂಥ ದೊಡ್ಡಣ್ಣ ನಾಯಕನ ಕೆರೆ, ತಿಮ್ಮಣ್ಣ ನಾಯಕನ ಕೆರೆ, ಮುರುಘಾ ಮಠದ ಸಮೀಪ ಇರ್ತಕ್ಕಂಥ ಅರಸನ ಕೆರೆ ಮತ್ತು ಮಠದ ಕೆರೆಗಳು, ಭರಮಸಾಗರದಲ್ಲಿರೋ ಭರಮಸಾಗರ ಕೆರೆ, ಭರಮಸಮುದ್ರ ಕೆರೆ, ಭೀಮಸಮುದ್ರ ಕೆರೆ, ಜಂಪಣ್ಣ ನಾಯಕನ ಕೆರೆ, ಚಿಕ್ಕಪಾಲವನಹಳ್ಳಿ ಕೆರೆ, ಸುಮಾರು 60 ಕೆರೆಗಳು ನಿರ್ಮಾಣ ಆದವು. ಚಿತ್ರದುರ್ಗ ಪಾಳೆಗಾರರ ಒಟ್ಟು ಆಡಳಿತದ ಅವಧಿಯಲ್ಲಿ ಸುಮಾರು 60 ಕೆರೆಗಳು ನಿರ್ಮಾಣ ಆಗಿ ಇಂತಹ ಬರಡು ನೆಲದಲ್ಲೂ ಸಹ ನೀರಾವರಿ ಮತ್ತು ಕೃಷಿ ಸುವ್ಯವಸ್ಥಿತಗೊಳ್ಳೋದಕ್ಕೆ ಕಾರಣ ಆಯಿತು ಅಂತಂದು ನಾವಿಲ್ಲಿ ಗಮನಿಸಬಹುದಾಗಿದೆ. ಇನ್ನು ಕೆರೆಗಳನ್ನು ನಿರ್ಮಾಣ ಮಾಡಿದಂತಹ ಸ್ಥಳಗಳಲ್ಲಿ ಮತ್ತು ಕೃಷಿಯ ಫಲವತ್ತತೆ ಹೆಚ್ಚಿಸ್ತಕ್ಕಂಥ ಉದ್ದೇಶಗಳಿಂದ ಕೃಷಿಕರಿಗೆ ನೆಲೆ ನಿಲ್ಲೋದಕ್ಕೆ ಕೆಲವು ಗ್ರಾಮಗಳನ್ನು ನಿರ್ಮಾಣ ಮಾಡಲಾಯಿತು. ಈ ಗ್ರಾಮಗಳಿಗೆ ಹೆಸರು ನೀಡ್ತಕ್ಕಂಥ ವಿಚಾರದಲ್ಲಿ ಒಂದು ವಿಶಿಷ್ಟತೆಯನ್ನು ನಾವು ಗಮನಿಸಬಹುದು. ಚಿತ್ರದುರ್ಗ ಪಾಳೆಗಾರರ ರಾಣಿಯರ ಹೆಸರಿನಲ್ಲಿ ಸಾಕಷ್ಟು ಹಳ್ಳಿಗಳನ್ನು ಇವರು ನಿರ್ಮಾಣ ಮಾಡಿದ್ರು. ಅಂತಹ ಕೆಲವು ಉದಾಹರಣೆಗಳಂದ್ರೆ ಚಿತ್ರದುರ್ಗದ ಸಮೀಪ ಇರ್ತಕ್ಕಂಥ ಸಿದ್ದವನಹಳ್ಳಿ ಮತ್ತು ರಂಗವನ ಹಳ್ಳಿ, ಚೆನ್ನಮ್ಮ ನಾಗತಿಹಳ್ಳಿ, ಓಬವ್ವ ನಾಗತಿಹಳ್ಳಿ, ವೀರವ್ವ ನಾಗತಿಹಳ್ಳಿ. ಚಿತ್ರದುರ್ಗದ ರಾಣಿಯರನ್ನ ನಾಗತಿಯರು ಅಂತ ಕರೀತಾ ಇದ್ರು. ಹೀಗಾಗಿ ಆ ಮಹಾರಾಣಿಯರ ಹೆಸರಿನಲ್ಲಿ ಈ ಗ್ರಾಮಗಳನ್ನ ನಿರ್ಮಾಣ ಮಾಡಿದ್ದಾರೆ. ಒಟ್ಟಾರೆ ಕೆರೆಗಳನ್ನ ಮತ್ತೆ ಗ್ರಾಮಗಳನ್ನ ನಿರ್ಮಾಣ ಮಾಡುವ ಮುಖಾಂತರ ಕೃಷಿಯನ್ನ ಸಾಕಷ್ಟು ಅಭಿವೃದ್ಧಿಪಡಿಸಿದ್ರು ಅನ್ನೋ ಅಂಶ ನಾವಿಲ್ಲಿ ಗಮನಿಸಬಹುದಾಗಿದೆ. ಇಷ್ಟು ಚಿತ್ರದುರ್ಗದ ಪಾಳೆಗಾರರು ನೀಡಿದಂತಹ ಸಾಂಸ್ಕೃತಿಕ ಕೊಡುಗೆಗಳಾಗಿವೆ. ಧನ್ಯವಾದ.